ಅಕ್ರಮ ಸೇಂದಿ ರಫ್ತು ಮಾಡುತ್ತಿರುವ ವೇಳೆ ರಾಯಚೂರು ಅಬಕಾರಿ ಉಪ ಆಯುಕ್ತರಿಂದ ಸೇಂದಿ ವಶಕ್ಕೆ ಪಡೆದಿರುವ ಅಧಿಕಾರಿಗಳು. ಮಾನ್ಯ ಅಬಕಾರಿ ಆಯುಕ್ತರು ಕೇಂದ್ರ ಸ್ಥಾನ ಬೆಳಗಾವಿ ಅವರ ಆದೇಶದ ಮೇರೆಗೆ ಮಾನ್ಯ ಅಬಕಾರಿ ಜಂಟಿ ಆಯುಕ್ತರು ಕಲಬುರಗಿ ವಿಭಾಗದವರ ಮಾರ್ಗದರ್ಶನದಂತೆ ಮಾನ್ಯ ಅಬಕಾರಿ ಉಪ ಆಯುಕ್ತರು ರಾಯಚೂರು ಜಿಲ್ಲೆಯ ಅಧಿಕಾರಿಗಳ ನೇತೃತ್ವದಲ್ಲಿ ರಾಯಚೂರು ವಲಯ ಮತ್ತು ರಾಯಚೂರು ಡಿಸಿ ಕಚೇರಿಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಜೊತೆ ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಎಂಟು ಗಂಟೆಯ ಸಮಯದಲ್ಲಿ ಅಬಕಾರಿ ಅಧಿಕಾರಿಗಳು ಅಕ್ರಮವಾಗಿ ಸೇಂದಿ ಸಾಗಿಸುತ್ತಿದ್ದ ವೇಳೆ ರಾಯಚೂರು ನಗರದ ರಾಯಚೂರು ಬಸ್ ನಿಲ್ದಾಣದ ಹತ್ತಿರದಲ್ಲಿ ರಸ್ತೆ ಗಸ್ತು ಮಾಡುತ್ತಿರುವ ಸಮಯದಲ್ಲಿ ಬಜಾಜ್ ಆಟೋದಲ್ಲಿ ಸೇಂದಿ ಸಾಗಿಸುತ್ತಿರುವ ಆರೋಪಿಗಳಾದ ನರಸಿಂಹ ತಂದೆ ಕಾಶಿನಾಥ್, ಲಕ್ಷ್ಮಣ ತಂದೆ ನರಸಪ್ಪ, ರಾಮ್ ತಂದೆ ನರಸಪ್ಪ ಮತ್ತು ಸುಜಾತ ಗಂಡ ಈರೇಶ್ ಇವರನ್ನು ವಶಕ್ಕೆ ಪಡೆದು ಸದರಿ ನೂರ ಇಪ್ಪತ್ತು ಲೀಟರ್ ಸೇಂದಿ ಮತ್ತು ಬಜಾಜ್ ಆಟೋ ವಶಕ್ಕೆ ಪಡೆದು ಆರೋಪಿಗಳ ವಿರುದ್ಧ ಪ್ರಕರಣ ದಾಖಲಿಸಿ ಕ್ರಮ ಕೈಗೊಳ್ಳಲಾಗಿದೆ ಎಂದು ಅಬಕಾರಿ ನಿರೀಕ್ಷಕರಾದ ಬಿ ಕವಿತಾರವರು ತಿಳಿಸಿದರು. ಪ್ರಜಾ ನ್ಯೂಸ್ ಜೊತೆ ಇದಾಯ ದೊಡ್ಮನೆ ಸಿರವಾರ. ಧನ್ಯವಾದಗಳು.